ಮಾಲೂರು MLA ಮನೆಯಲ್ಲಿ 25 ಲಕ್ಷವನ್ನ ವಶಪಡಿಸಿಕೊಳ್ಳಲಾಗಿದೆ. 50 ಕೋಟಿ ಮೌಲ್ಯದ ಚರ ಹಾಗೂ ಸ್ಥಿರಾಸ್ತಿ ದಾಖಲೆಗಳು ಕೂಡ ಪತ್ತೆಯಾಗಿದೆ. 150 ಕೋಟಿ ಜಮೀನು ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ರು. 2 ದಿನ ಮೆಗಾ ಸರ್ಚ್ ಅನ್ನ ಕೂಡ ಮಾಡಿದ್ರು ಇಡಿ ಅಧಿಕಾರಿಗಳ ತಂಡ. 150 ಕೋಟಿ ಮೌಲ್ಯದ ಭೂಮಿ ಕೇಸ್ ಸಂಬಂಧ ದಾಳಿಯನ್ನ ಮಾಡಲಾಗಿತ್ತು. ಇಡಿಯಿಂದ ರೇಡ್ ಬಗ್ಗೆ ಮಾಹಿತಿ ಬಿಡುಗಡೆಯಾಗಿದೆ. ಮನಿ ಲ್ಯಾಂಡ್ರಿಂಗ್ ಆಕ್ಟ್ PMLA ಅಡಿಯಲ್ಲಿ ಕೇಸನ್ನ ದಾಖಲಿಸಲಾಗಿರುವಂತದ್ದು. ಭೂಮಿಯ ಅಕ್ರಮ ಮಂಜೂರಾತಿ ಆರೋಪ ಕೆವೈ ನಂಜೇಗೌಡರ ಮೇಲಿತ್ತು. ಇನ್ನು ಭೂ ಮಂಜೂರಾತಿ ಸಮಿತಿ ಅಧ್ಯಕ್ಷರಾಗಿದ್ರು ಕೆವೈ ನಂಜೇಗೌಡ. ಸರ್ಕಾರಿ ಜಾಗವನ್ನ ಕಾಲ್ಪನಿಕ ವ್ಯಕ್ತಿಗಳಿಗೆ ಮಂಜೂರು ಮಾಡಿಕೊಳ್ಳಲಾಗಿತ್ತು. ಅಂದ್ರೆ ಮೃತ ವ್ಯಕ್ತಿಗಳಿಗೆ, ಅಂದ್ರೆ ಕಾಲ್ಪನಿಕ ಅಂತ ಹೇಳಿ ಅವ್ರನ್ನ ಕರೀತಾರೆ. ಹೀಗೆ ಇಲ್ದಿರುವಂತಹ ವ್ಯಕ್ತಿಗಳ ಹೆಸರಲ್ಲೂ ಕೂಡ ಭೂಮಿಯನ್ನ ಮಂಜೂರು ಮಾಡಲಾಗಿತ್ತು. 38 ಮಂದಿ ಕಾಲ್ಪನಿಕ ವ್ಯಕ್ತಿಗಳಿಗೆ ಭೂಮಿಯನ್ನ ಮಂಜೂರು ಮಾಡಿಕೊಟ್ಟಿರುವಂತಹ ಆರೋಪ ಇತ್ತು. ಕೇಸ್ ಸಂಬಂಧ ಅಪಾರ ಪ್ರಮಾಣದ ದಾಖಲೆಯನ್ನ ವಶಕ್ಕೆ ಪಡೆದುಕೊಂಡಿದ್ರು ಇಡಿ ಅಧಿಕಾರಿಗಳು. ಕೆವೈ ನಂಜೇಗೌಡ ಮೊಬೈಲ್ನಲ್ಲಿ ಮಹತ್ವದ ಡಿಜಿಟಲ್ ಮಾಹಿತಿ ಕೂಡ ಪತ್ತೆಯಾಗಿತ್ತು. ಆರೋಪಕ್ಕೆ ಸಂಬಂಧಿಸಿದಂತೆ ರಾಶಿ ರಾಶಿ ದಾಖಲೆಯನ್ನ ವಶಕ್ಕೆ ಪಡೆದಿದ್ದಾರೆ ಇಡಿ ಅಧಿಕಾರಿಗಳು. ಸದ್ಯ ಅವರ ಮನೆಯಲ್ಲಿ ಸಿಕ್ಕಿದಂತಹ ಹಣದ ಮಾಹಿತಿ ಆಗಿರಬಹುದು ಅಥವಾ ದಾಖಲೆ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಅದರ ಪ್ರಕಾರ ಅವರ ಮನೆಯಲ್ಲಿ ಸಿಕ್ಕಿದ್ದು 25 ಲಕ್ಷ ರೂಪಾಯಿ, ಹಾಗೆ ಅದರ ಜೊತೆಗೆ 50 ಕೋಟಿ ಮೌಲ್ಯದ ಚರ ಹಾಗೆ ಸ್ಥಿರಾಸ್ತಿ ದಾಖಲೆಗಳು ಪತ್ತೆಯಾಗಿದೆ. ಜೊತೆಗೆ ಇವರ ಮೇಲೆ ಇದ್ದಂತಹ ಆರೋಪ ಏನಿತ್ತು, 150 ಕೋಟಿ ಮೌಲ್ಯದ ಅಕ್ರಮ ಭೂ ಮಂಜೂರಾತಿಯನ್ನ ಮಾಡಿಕೊಟ್ಟಿದ್ದಾರೆ ಇವರು ಸಮಿತಿ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಅಂತ ಹೇಳಿ ಅದರ ಸಂಬಂಧ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದು ಮಹತ್ವದ ದಾಖಲೆಗಳನ್ನ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ಕೊಟ್ಟು ಹೋಗಿರುವಂತದ್ದು, ಯಾವಾಗ ವಿಚಾರಣೆಗೆ ಬರಬೇಕು ಅಂತ ಹೇಳ್ತೀವೋ ಆಗ ಬರಬೇಕು ಅಂತ.